ಹಾಯ್ ಸ್ನೇಹಿತರೆ, welcome to Havi Lifestyles. Friends, ಇವತ್ತು ನಾನು middle class family money saving ಪ್ಲ್ಯಾನಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗೆ ನಾವು ಮನಿ ಸೇವಿಂಗ್ನ ಮಾಡಿದ್ರೆ ತಿಂಗಳಿಗೆ ಇಷ್ಟು ಅಂತ ದುಡ್ಡನ್ನು ಉಳಿಸ್ಬೋದು ಅಂತ ಅಂದ್ಬಿಟ್ಟು. ಮೊದಲಿಗೆ ನಾನಿಲ್ಲಿ ಮೂರು ಫ್ಯಾಮಿಲಿನ ಡಿವೈಡ್ ಮಾಡಿದ್ದೀನಿ. ಒಂದು ಗಂಡ ಹೆಂಡತಿ, ಗಂಡ ಹೆಂಡತಿ ಮಗು, ಹಾಗೆ ಗಂಡ ಹೆಂಡತಿ ಇಬ್ಬರು ಮಕ್ಕಳು. ಈ ರೀತಿಯಾಗಿ ನಾನು ಫ್ಯಾಮಿಲಿನ ಡಿವೈಡ್ ಮಾಡಿದ್ದೀನಿ. ಇಲ್ಲಿ ಫುಲ್ಲು ಮನೆ ಖರ್ಚು, ಒಂದು ರೇಷನ್ನು, ಸ್ಕೂಲ್ ಫೀಸು, ಮನೆ ಬಾಡಿಗೆ, ಚೀಟಿ, ಕರೆಂಟ್ ಬಿಲ್, ಗ್ಯಾಸ್, ತರಕಾರಿ, ಫೋನ್ ರೀಚಾರ್ಜ್, ಕೇಬಲ್ ರೀಚಾರ್ಜ್, ಈ ಥರದ್ದು ಯಾವ ರೀತಿ ಎಷ್ಟು ಖರ್ಚಾಗತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಯಾಲರಿ, ಮಂತ್ಲಿ ಸ್ಯಾಲರಿ ಒಂದು 40,000 ಅಂತ ಇಟ್ಕೊಳ್ಳೋಣ. ಕೆಲವ್ರದ್ದು 40,000 ಇರುತ್ತೆ, ಕೆಲವ್ರದ್ದು 30 ಇರುತ್ತೆ, 20, ಈ ಥರ ಅವರವರ ಒಂದು ದುಡಿಯೋ ಅನುಸಾರಕ್ಕೆ ಅವರವರ ಒಂದು ಮಂತ್ಲಿ ಸ್ಯಾಲರಿ ಇರುತ್ತೆ. ಬನ್ನಿ ಹಾಗಾದರೆ ಇವಾಗ ಹೇಗೆ ಎಷ್ಟು ಖರ್ಚಾಗ್ಬೋದು ಅಂತಂದ್ಬಿಟ್ಟು ನೋಡೋಣ. ಮೊದಲಿಗೆ ನಾನಿಲ್ಲಿ 40,000ಗೆ ಇಲ್ಲಿ ಪ್ಲ್ಯಾನಿಂಗ್ನ ಮಾಡ್ತಾಯಿದ್ದೀನಿ. ಮೊದಲು ಇಲ್ಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಇಷ್ಟು ಜನ ಇದ್ದರೆ ಎಷ್ಟು ಖರ್ಚು ಬೀಳುತ್ತೆ ಮತ್ತು ಎಷ್ಟು ದುಡ್ಡು ಉಳಿಯುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲಿಗೆ ರೇಷನ್ನು 4 ಜನ ಇತ್ತು ಅಂತಂದರೆ ಎಷ್ಟಾಗುತ್ತೆ? 6,000. ಮಂತ್ಲಿ ರೇಷನ್ನು 6,000 ಆಗುತ್ತೆ. ಮಂತ್ಲಿ ರೇಷನ್ನು 6,000 ಆಗುತ್ತೆ. ಮತ್ತು ಸ್ಕೂಲ್ ಫೀಸು ತಿಂಗಳಿಗೆ ಒಂದು 5,000 ನಾವು ಉಳಿಸ್ತೀವಿ ಅಂತಂದರೆ ಸ್ಕೂಲ್ ಫೀಸ್ 5,000 ಆಗುತ್ತೆ. ನೆಕ್ಸ್ಟು ಮನೆ ಬಾಡಿಗೆ. ಮನೆ ಬಾಡಿಗೆ ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ರೆ ಒಂದು 7,000ದಾದರೂ ಮನೆ ಬಾಡಿಗೆ ಬೇಕು. ಈಗ ನೆಕ್ಸ್ಟು ಚೀಟಿ. ಚೀಟಿನೂ ಒಂಥರ ಸೇವಿಂಗ್ಸು ಥರನೇ, ಅದರಿಂದ ಇಲ್ಲಿ ಚೀಟಿ 5,000. Next current bill. Current bill ಎಷ್ಟಾಗುತ್ತೆ? ಒಂದು 400 ರೂಪಾಯಿ ಕರೆಂಟ್ ಬಿಲ್ಲು. ಮತ್ತು ಗ್ಯಾಸು 2 ತಿಂಗ್ಳಿಗೊಂದು ಸತಿ ಬೇಕಾಗುತ್ತೆ, ಅದರಿಂದ ಗ್ಯಾಸ್ ಬಂದು 850. ತರಕಾರಿ, ಈರುಳ್ಳಿ, ಟೊಮೊಟೊ, ತರಕಾರಿಗಳು ಈ ಥರದ್ದೆಲ್ಲ ಒಂದು 2,000 ರೂಪಾಯಿ ಆಗುತ್ತೆ ತಿಂಗಳಿಗೆ.
ನೆಕ್ಸ್ಟು ಫೋನ್ ರೀಚಾರ್ಜು ಮತ್ತು TV recharge ಎಲ್ಲ ಸೇರಿಸಿ 1,500 ಆಗುತ್ತೆ ತಿಂಗಳಿಗೆ. ಈಗ ಟೋಟಲ್ಲು ಎಷ್ಟಾಯಿತು? 8 5 13, 13 4 17. ನೆಕ್ಸ್ಟು 7 5 12, 12 7 19, 19 5 24, 24 2 26, 26 1 27. ಇಷ್ಟು ತಿಂಗಳ ಖರ್ಚಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಫರ್ದರ್ ಆ್ಯಡ್ ಯಾವುದು ಅಂತಂದರೆ, ಮಕ್ಕಳು ಏನಾದರೂ ಕೇಳಿದ್ರೆ, ಅವರು ಹೊರಗಡೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಮಕ್ಕಳು, ಅದರಿಂದ ಅವರೇನಾದರೂ ಕೇಳಿದ್ರೆ ಇದಕ್ಕೆ ಒಂದು 3,000 ರೂಪಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. 30,750 ಇಷ್ಟ ಆಯ್ತಲ್ಲ. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಏನು ಆ್ಯಡ್ ಆಗುತ್ತೆ ಅಂದರೆ, ಏನಾದರೂ ಅಕಸ್ಮಾತ್ ಮಕ್ಕಳಿಗೆ ಹುಷಾರಿಲ್ಲ ಅಂತ ಅಂದರೆ ಹಾಸ್ಪಿಟಲ್ ಖರ್ಚು, ಅದು ಒಂದು 1,000 ರೂಪಾಯಿ ಹಾಕೋಣ. ತಿಂಗಳ ತಿಂಗಳ ಇದು ಖರ್ಚಿರುತ್ತೆ ಅಂತ ಅಲ್ಲ, ಯಾವಾಗಾದರೂ ಮಕ್ಕಳಿಗೆ ಹುಷಾರಿದ್ದಿದ್ದಾಗ ಏನಾದರೂ ಹಾಸ್ಪಿಟಲ್ ತೋರಿಸಿದಾಗ 1,000 ಆಗುತ್ತೆ. 5713, 31,750 rupees ಆಗುತ್ತೆ. ಇನ್ನು ಎಷ್ಟು ಮಿಕ್ತು? 40,000ಲ್ಲಿ ಇಷ್ಟು ಹೋದರೆ ಎಷ್ಟು ಮಿಗುತ್ತೆ? 8,250 ರೂಪಾಯಿ ಮಿಕ್ತು. ತಿಂಗಳ ತಿಂಗಳ ಇಷ್ಟೇ ಮಿಗುತ್ತೆ ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ಅಕಸ್ಮಾತ್ ಏನಾದ್ರೂ ಮನೇಲಿ ದೊಡ್ಡವ್ರು ಏನಾದರೂ ಇದ್ದರೆ ಅವ್ರ ಹಾಸ್ಪಿಟಲ್ ಖರ್ಚು ಮತ್ತು ಟ್ಯಾಬ್ಲೆಟ್ಸು ಅದು ಇದು ಏನಾದರೂ ಇರುತ್ತಲ್ಲ, ಅದಕ್ಕೋಸ್ಕರ ಈ ದುಡ್ಡನ್ನು ಯೂಸ್ ಮಾಡ್ಕೋಬೋದು, ಮಿಗೋ ದುಡ್ಡನ್ನು ಯೂಸ್ ಮಾಡ್ಕೋಬೋದು. ಹಾಗಾದರೆ ನಾವು ಉಳಿತಾಯ ಎಲ್ಲಿ ಮಾಡೋದಕ್ಕಾಗತ್ತೆ? ನಾನಿಲ್ಲಿ ತೋರಿಸ್ತಾ ಇರೋದು ಸ್ಮಾಲ್ ಫ್ಯಾಮಿಲಿಗೆ. ಅಕಸ್ಮಾತ್ ಏನಾದ್ರೂ ಮನೇಲಿ ಹಿರಿಯರಿದ್ದರು, ಅವ್ರನ್ನ ನೋಡ್ಕೋಬೇಕು, ಅವ್ರಿಗೂ ಸ್ವಲ್ಪ ಖರ್ಚಾಗುತ್ತೆ, ಯಾಕೆಂದರೆ ಹಾಸ್ಪಿಟಲ್ ಖರ್ಚು ಬರ್ತಾ ಇರುತ್ತೆ ಅವ್ರಿಗೆ. ಅದರಿಂದ ಅವರನ್ನು ನೋಡ್ಕೊಳ್ಳೋದಕ್ಕೋಸ್ಕರ ಈ ಅಮೌಂಟ್ ಯೂಸ್ ಆಗುತ್ತೆ. ಇಲ್ಲ ಅಂತ ಅಂದರೆ ಈ ಒಂದು ಸ್ಮಾಲ್ ಫ್ಯಾಮಿಲಿಲಿ ಇಷ್ಟು ದುಡ್ಡನ್ನು ನಾವು ಉಳಿತಾಯ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ಏನಾಗುತ್ತೆ ಅಂತಂದರೆ, ಸ್ಮಾಲ್ ಫ್ಯಾಮಿಲಿ, ಗಂಡ ಹೆಂಡತಿ ಒಂದು ಮಗು ಇರೋ ಫ್ಯಾಮಿಲಿಲಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಬೇಕು. ಅಂದರೆ 4,000 ರೇಷನ್, ಆಮೇಲೆ ಇಲ್ಲಿ 5,000 ಇರೋ ಹತ್ರ ಒಂದು 3,000ನ ಎತ್ತಿಡ್ಬೋದು. ನಾವು ಯಾವ ಸ್ಕೂಲಿಗೆ ಸೇರಿಸಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಮನೆ ಬಾಡಿಗೆ ಒಂದು 5,000 ಸಾಕಾಗುತ್ತೆ. ಈಗಿನ ಬೆಂಗಳೂರು ಇದರಲ್ಲಿ ಜೀವನದಲ್ಲಿ ಒಂದು 5,000 ರೂಪಾಯಿ ಮನೆ ಬೇಕಾಗುತ್ತೆ. ಮತ್ತು ಚೀಟಿ 5,000 ರೂಪಾಯಿ ಇರಲಿ. ನೆಕ್ಸ್ಟು ಕರೆಂಟ್ ಬಿಲ್ಲು ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು 250 ರೂಪಾಯಿ ಬರ್ಬೋದು. ನೆಕ್ಸ್ಟು ಇದು ಗ್ಯಾಸ್, ಒಂದು 3 ತಿಂಗಳು 3.5 ತಿಂಗಳಿಗೆ ಗ್ಯಾಸ್ ಬರುತ್ತೆ. ಆಮೇಲೆ ಇಲ್ಲಿ ತರಕಾರಿಗೆ ಏನಿಲ್ಲ ಅಂದ್ರೂ 1,000 ರೂಪಾಯಿ ಖರ್ಚಾಗುತ್ತೆ. ನೆಕ್ಸ್ಟು ಇಲ್ಲಿ ಫೋನ್ ರೀಚಾರ್ಜ್ಗೆ ಒಂದು ಫೋನ್ ರೀಚಾರ್ಜು, ಕೇಬಲ್ ರೀಚಾರ್ಜು ಅದು 1,500ನೇ ಇಲ್ಲಿ. ನೆಕ್ಸ್ಟ್ ಇದೆಷ್ಟಾಯಿತು? 10, 18, 19, 20, 25, 3, 4, 4, 14, 14, 15, 16, 17, 17, 1, 21, 21,000 ರೂಪಾಯಿ, 21,500 ಇಲ್ಲಾಯಿತು. ನೆಕ್ಸ್ಟ್ ಇದು ಅದರ್ ಖರ್ಚು, ಒಂದೇ ಮಗು ಇರೋ ಕಾರಣ ಎಷ್ಟಾಗುತ್ತೆ? ಅಮ್ಮಮ್ಮ ಅಂದರೆ 1,000 ರೂಪಾಯಿ ಆಗುತ್ತೆ. ನೆಕ್ಸ್ಟು ಹಾಸ್ಪಿಟಲ್ ಖರ್ಚು ಅಷ್ಟೇ. ಹಾಸ್ಪಿಟಲಲ್ಲಿ ಮಗುಗೆ ಅಂತಲ್ಲ, ನಮಗೂ ಏನಾದರೂ ಹುಷಾರಿದ್ದಿದ್ದಾಗ ತೋರಿಸ್ಕೋಬೋದು. ಹಾಗಾಗಿ ಅದು ಒಂದು 1,000. ಟೋಟಲ್ ಎಷ್ಟಾಯಿತು? 23,500 ಆಯಿತು. ಇನ್ನು ಮಿಕ್ಕಿದ್ದೆಷ್ಟಿಲ್ಲಿ? 40,000ಲ್ಲಿ 16,500 ಮಿಕ್ತು. 40,000ಲ್ಲಿ 16,500 ಇಲ್ಲಿ ಮಿಕ್ಕತ್ತೆ. ನೆಕ್ಸ್ಟು ಗಂಡ ಹೆಂಡ್ತಿ ಇಬ್ಬರೇ ಇರ್ತಾರೆ, ಅವ್ರಿಗೂ ರೇಷನ್ನು ಒಂದು 3,000 ಬೇಕಾಗುತ್ತೆ. ಗಂಡ ಹೆಂಡ್ತಿ ಇದ್ರೂ 3,000 ಬೇಕಾಗುತ್ತೆ. ನೆಕ್ಸ್ಟು ಸ್ಕೂಲ್ ಫೀಸ್ ಇರೋದಿಲ್ಲ, ಮನೆ ಬಾಡಿಗೆ ಒಂದು 4,000, ಚೀಟಿ ಒಂದು 10,000 ಹಾಕ್ಕೋಬೋದು ಇವರು. ನೆಕ್ಸ್ಟು ಕರೆಂಟ್ ಬಿಲ್ಲು ಒಂದು 250 ಬರುತ್ತೆ. ನೆಕ್ಸ್ಟು ಗ್ಯಾಸ್ ಒಂದು 4 ತಿಂಗಳಿಗೊಂದ್ಸರಿ. ನೆಕ್ಸ್ಟು ತರಕಾರಿ 1,000 ರೂಪಾಯಿ ಬೇಕೇ ಬೇಕು. ನೆಕ್ಸ್ಟು ಫೋನ್ ರೀಚಾರ್ಜು ಅದು ಒಂದು 600. ಮತ್ತು ಅದರ್ ಒಂದು 2,000 ರೂಪಾಯಿ.
ನೆಕ್ಸ್ಟು ಹಾಸ್ಪಿಟಲ್ ಖರ್ಚು. ಹಾಸ್ಪಿಟಲ್ ಖರ್ಚು ಅದು ಸಹ 1,000 ರೂಪಾಯಿ ಇಬ್ಬರಿಂದ ಸೇರಿ. ಟೋಟಲ್ ಎಷ್ಟಾಯಿತು? 22,700 ರೂಪಾಯಿ ಅವರ ಮನೆ ಖರ್ಚು. 40,000ದಲ್ಲಿ 17,300 ರೂಪಾಯಿ ಇಲ್ಲಿ ಮಿಗುತ್ತೆ. ಅಂತಂದರೆ ಇಲ್ಲಿ ಯಾಕೆ ಇಷ್ಟೊಂದು ವೇರಿಯೇಷನ್ ಆಯಿತು ಅಂದರೆ, ಇಲ್ಲಿ 10,000 ಚೀಟಿದು ಹಾಕಿದ್ದೀನಿ, ಇದು ಸಹ ಉಳಿತಾಯನೇ, ಚೀಟಿದು ಉಳಿತಾಯನೇ. ಇನ್ನು ನೆಕ್ಸ್ಟ್ ಇದನ್ನು ಇಷ್ಟನ್ನು ಮಿಗಿಸ್ಬೋದು. ಗಂಡ ಹೆಂಡತಿ ಮಗು ಇರೋ ಮನೇಲಿ ಇಷ್ಟನ್ನು ಮಿಗಿಸ್ಬೋದು, ಗಂಡ ಹೆಂಡತಿ ಇಬ್ಬರು ಮಕ್ಕಳಿರೋ ಮನೇಲಿ ಇಷ್ಟನ್ನು ಮಿಗಿಸ್ಬೋದು. ಒಂದು ಪ್ಲ್ಯಾನಿಂಗ್ನ ನಾವು ಮಾಡ್ಕೋಬೇಕಾಗುತ್ತೆ. ಯಾವುದೇ ಒಂದು ಈಗ ಸ್ಯಾಲ್ರಿ ಬಂದಿದ ತಕ್ಷಣವೇ ಅದಕ್ಕೆ ತಂದುಬಿಟ್ಟೆ ಇದಕ್ಕೆ ತಂದುಬಿಟ್ಟೆ ಅಂತ ಅಂದ್ಬಿಟ್ಟು ನಾವು ಖರ್ಚು ಮಾಡೋದಲ್ಲ, ಇಷ್ಟಿಷ್ಟಕ್ಕೆ ಇಷ್ಟನ್ನು ಎತ್ತಿಡ್ತೀವಿ ಅಂತ ಅಂದ್ಬಿಟ್ಟು ನಾವು ಮಾಡಬೇಕಾಗುತ್ತೆ. ಆವಾಗ ಮಾಡಿದ್ರೆ ಮಾತ್ರ ಏನಾದರೂ ಸೇವಿಂಗ್ಸ್ನ ಮಾಡೋದಕ್ಕೆ ಸಾಧ್ಯ. ಅಕಸ್ಮಾತ್ ಏನಾದ್ರೂ ಸ್ಯಾಲ್ರಿ ಬಂದಿದ ತಕ್ಷಣ ಖರ್ಚು ಮಾಡ್ಕೊಂಬಿಟ್ರೆ ಫುಲ್ ಸ್ಯಾಲ್ರಿ ಖರ್ಚಾಗೋಗ್ಬಿಡುತ್ತೆ, ಏನೂ ಉಳಿಯೋದಿಲ್ಲ. ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡ್ತು ಅಂತಂದರೆ ಇಷ್ಟಿಷ್ಟನ್ನು ಉಳಿಸ್ಬೋದು. ಉಳಿಸಿದ್ರೆ ಏನಕ್ಕಾದರೂ ಹೆಲ್ಪ್ ಆಗುತ್ತೆ. ಒಂದು ಒಡವೆ ತೊಗೋಬೋದು ಅಥವಾ ಏನೋ ಒಂದಕ್ಕೆ ಹೆಲ್ಪ್ ಆಗುತ್ತೆ ಅಷ್ಟೇ. ಈ ಥರ ಒಂದು ಒಟ್ಟಿನಲ್ಲಿ ನಾನು ಇಲ್ಲಿ ಹೇಳ್ತಾ ಇರೋದೇನು ಅಂತಂದರೆ, ಒಬ್ಬರು ಸಂಪಾದನೆ ಮಾಡುವಂಥ ಒಂದು ಸ್ಯಾಲ್ರಿದು. ಈಗ ಹೌಸ್ ವೈಫ್ಗಳು ಮನೇಲೇ ಇರ್ತಾರೆ, ಅವರೇನು ಕೆಲಸ ಮಾಡ್ತಿರಲ್ಲ. ಗಂಡಂದು ಸ್ಯಾಲ್ರಿಲಿ ನಾನು ಈ ಪ್ಲ್ಯಾನಿಂಗ್ನ ಹಾಕಿದ್ದೀನಿ. ಅಕಸ್ಮಾತ್ ಏನಾದ್ರೂ ಹೆಂಡ್ತಿನೂ ಕೆಲಸ ಮಾಡಿದ್ರೆ ಅದಕ್ಕಿನ್ನೂ ಆ್ಯಡ್ ಆಗುತ್ತೆ ಸ್ಯಾಲ್ರಿ, ಆವಾಗ ಇನ್ನೂ ಜಾಸ್ತಿ ಅಮೌಂಟ್ನ ನಾವು ಸೇವ್ ಮಾಡ್ಬೋದು. ಮತ್ತು ನಾನಿಲ್ಲಿ 40,000ಗೆ ಹಾಕಿದ್ದೀನಿ. ಇನ್ನು ಕೆಲವರು ಕಡಿಮೆ ತೊಗೋಬೋದು, ಅದರಲ್ಲಿ ನೋಡಿಕೊಂಡು ನಾವು ಖರ್ಚನ್ನು ಮಾಡಬೇಕಾಗುತ್ತೆ. ಇವಾಗ 30,000 ತೊಗೋತಾರೆ ಕೆಲವರು, 20,000ಲ್ಲೂ ಜೀವನ ನಡೆಸೋ ಅಂಥವ್ರು ಇದ್ದಾರೆ. ಅದರಿಂದ ಅಂಥವ್ರಿಗೆ ನಾನಿಲ್ಲಿ ಈ ಖರ್ಚಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅಂದರೆ ಈ ರೇಷನಲ್ಲಿ ಕಮ್ಮಿ ಮಾಡೋದು, ಮತ್ತು ಮನೆ ಬಾಡಿಗೆಲಿ ಕಡಿಮೆ, ಮನೆ ಬಾಡಿಗೆ ಕಡಿಮೆ ಮಾಡೋದಕ್ಕಾಗಲ್ಲ, ಕರೆಂಟ್ ಬಿಲ್ನಲ್ಲಿ ಕಡಿಮೆ ಮಾಡ್ಬೋದು. ಈ ರೀತಿ ಇದಿಷ್ಟು ಮನಿ ಸೇವಿಂಗ್ ಪ್ಲ್ಯಾನಿಂಗ್ಸ್. ನಾವು ಯಾವುದೇ ಒಂದು ವಸ್ತುನ ಮನೆಗೆ ತಂದ್ರೂ ಸಹ ಅದನ್ನು ನಾವು ಒಂದು ಬುಕ್ಕಲ್ಲಿ ಬರೆದಿಡಬೇಕು. ಅದಕ್ಕೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಅಂತ ಅಂದ್ಬಿಟ್ಟು, ನಾವೆಲ್ಲರೂ ಹೊರಗಡೆ ಊಟಕ್ಕೆ ಹೋದ್ರೂ ಅಷ್ಟೇ ಅದನ್ನು ಸಹ ನಾವು ಬರೆದಿಟ್ಟರೆ ನಾವು ತಿಂಗಳ ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದು ನಮಗೆ ಒಂದು ಥಾಟ್ ಬರುತ್ತೆ. ಆದ್ದರಿಂದ ಆದಷ್ಟು ಬರೆದಿಡೋದಕ್ಕೆ ಟ್ರೈ ಮಾಡಿ. ಯಾರೇ ಆಗಲಿ ಯಾವ್ಯಾವ ಒಂದು ಖರ್ಚು ನಮಗೆ ಜಾಸ್ತಿ ಆಗ್ತಾಯಿದೆ, ನಾವು ಯಾಕೆ ಉಳ್ಸೋಕ್ಕಾಗ್ತಾಯಿಲ್ಲ, ನಾವು ಎಲ್ಲಿ ಜಾಸ್ತಿ ಖರ್ಚು ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ನೀವು ನಿಮ್ಮ ಖರ್ಚನ್ನು ಬರೆದಿಟ್ಟಾಗ ಏನಾಗುತ್ತೆ, ಅದು ಓಹೋ ನಾನಿಲ್ಲಿ ಖರ್ಚನ್ನು ಕಡಿಮೆ ಮಾಡ್ಕೋಬೇಕು, ಇದನ್ನು ನಾನು ಅನ್ನೆಸೆಸರಿಯಾಗಿ ಖರ್ಚು ಮಾಡಬಾರ್ದು ಅಂತ ನಿಮಗೆ ಅರ್ಥ ಆಗುತ್ತೆ.
ಇಲ್ಲ ಅಂತಂದರೆ ನಾವು ಏನನ್ನೂ ಸೇವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಅನ್ನೆಸೆಸರಿ ಅಂತಂದರೆ ಹೊರಗಡೆ ಹೋಗಿ ಊಟ ಮಾಡೋವಂಥದ್ದು. ಅದೇ ದುಡ್ಡಿಗೆ ನಾವು ಒಂದು ಮೂರೊತ್ತು ಊಟ ಮಾಡ್ಬೋದು. ನಾವು ಏನು ಹೊರಗಡೆ ಕೊಡ್ತೀವಲ್ಲ, ಅದೇ ದುಡ್ಡಲ್ಲಿ ನಾವು ಮೂರೊತ್ತು ಊಟ ಮಾಡ್ಬೋದು ಅಲ್ವಾ? ಅದನ್ನೆಲ್ಲ ನಾವು ಥಿಂಕ್ ಮಾಡಬೇಕಾಗುತ್ತೆ. ಆಮೇಲೆ ನೆಕ್ಸ್ಟು ತರಕಾರಿನೂ ಅಷ್ಟೇ, ತಂದುಬಿಟ್ಟು ಎಲ್ಲ ಫ್ರಿಜ್ಜಲ್ಲಿಟ್ಟು ಕೊಳ್ಸೋದು, ಈ ಥರದ್ದೆಲ್ಲ ಮಾಡಿದ್ರೆ ಅಲ್ಲೂ ವೇಸ್ಟ್ ಆಗುತ್ತೆ. ಮತ್ತು ಮಾಡಿರೋ ಅಡುಗೆನ ಬಿಸಾಕೋದು, ಮಾರನೇ ದಿನಕ್ಕೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಿಸಾಕೋದು, ಅಲ್ಲೂ ನಾವು ಸೇವ್ ಮಾಡ್ಬೋದು. ಈ ಥರದ್ದೆಲ್ಲ ನಾವು ಸೇವ್ ಮಾಡಿಕೊಂಡ್ರೆ ಫ್ರೆಂಡ್ಸ್, ನಿಜವಾಗ್ಲೂ ಈ ಒಂದು ಮನಿನ ನಾವು ಸೇವ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದೇನು ಅಂತಂದರೆ, ಇನ್ನೊಂದು ಟಿಪ್ ಏನು ಅಂತಂದರೆ, ಈ ಥರ ಒಂದು ಮನಿ ಸೇವಿಂಗ್ ಪಿಗ್ಗಿ ಬ್ಯಾಂಕ್ನ ನಾವು ಇಟ್ಕೋಬೇಕಾಗತ್ತೆ ಮನೇಲಿ. ನಮಗೆ ಎಲ್ಲಾದರೂ ದುಡ್ಡು ಸಿಕ್ಕಿದ್ರು, ಒಂದು 10 ರೂಪಾಯಿ ಸಿಕ್ಕಿದ್ರು, ಒಂದು 2 ರೂಪಾಯಿ ಸಿಕ್ಕಿದ್ರು, ಈ ರೀತಿಯಾಗಿ ಅದರೊಳಗೆ ಹಾಕೋದನ್ನ ನಾವು ರೂಢಿ ಮಾಡ್ಕೋಬೇಕು. ಆವಾಗ ಅದು ಸೇವಿಂಗ್ಸ್ ಆಗುತ್ತೆ. ಯಾವುದಾದ್ರೂ ಒಂದು ಕಷ್ಟದ ಸಮಯದಲ್ಲಿ ನಮಗೆ ಈ ಒಂದು ಅಮೌಂಟು ನಮಗೆ ಹೆಲ್ಪ್ ಆಗುತ್ತೆ. ಇದನ್ನು ಆಗಾಗ ತೆಗೆಯೋದಕ್ಕೆ ಹೋಗಬಾರ್ದು. ನಮಗೆ ಯಾವಾಗ ಬೇಕು, ಅರ್ಜೆಂಟಾಗಿ ನಮ್ಗೆ ಅಮೌಂಟ್ ಬೇಕು ಅಂತ ಅಂದಾಗ ನಾವು ಒಂದು ಪಿಗ್ಗಿ ಬ್ಯಾಂಕ್ನ ಓಪನ್ ಮಾಡಿ ನಾವು ಆ ದುಡ್ಡನ್ನ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಸಹ ಒಂದು ಉಳಿತಾಯದ ಒಂದು ಇನ್ನೊಂದು ದಾರಿ ಅಂತಲೇ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್? ಇದಾಗಿತ್ತು ಇವತ್ತಿನ ಮನಿ ಸೇವಿಂಗ್ಸ್ ಪ್ಲ್ಯಾನಿಂಗ್ಸ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.